ಹಾಯ್, ನಮಸ್ಕಾರ ಗೆಳೆಯರೆ. ಹ್ಯಾಕರ್ಗಳಿಗೆ ಸ್ಮಾರ್ಟ್‌ಫೋನ್ ಹ್ಯಾಕ್ ಮಾಡುವುದು ಇಂದು ದೊಡ್ಡ ವಿಷಯವಲ್ಲ. ನಿಮ್ಮ ಫೋನ್ ಹ್ಯಾಕ್ ಆಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ನೀವು ಕಂಡುಹಿಡಿಯಬಹುದಾದ ಕೆಲವು ಚಿಹ್ನೆಗಳ ಬಗ್ಗೆ ಇಲ್ಲಿದೆ ಮಹತ್ವದ ಮಾಹಿತಿ. ನಿಮ್ಮ ಫೋನ್ನ ಬ್ಯಾಟರಿ ವೇಗವಾಗಿ ಖಾಲಿಯಾಗುತ್ತಿದ್ದರೆ ಹ್ಯಾಕರ್ಗಳು ನಿಮ್ಮ ಫೋನನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡಿರುವ ಸಾಧ್ಯತೆ ಇದೆ ಅಥವಾ ನಿಮ್ಮ ಮೇಲೆ ನಿರಂತರವಾಗಿ ಬೇಹುಗಾರಿಕೆ ನಡೆಸುತ್ತಿರುವ ಅಪ್ಲಿಕೇಶನ್ ಇದೆ ಎಂದರ್ಥ. ನಿಮ್ಮ ಸ್ಮಾರ್ಟ್‌ಫೋನ್ ನಿರಂತರವಾಗಿ ಬಿಸಿಯಾಗುತ್ತಿದ್ದರೆ ನೀವು ಜಾಗರೂಕರಾಗಿರಬೇಕು. ಏಕೆಂದರೆ ಫೋನನ್ನು ಬ್ಯಾಕೆಂಡ್ನಲ್ಲಿ ಬಳಸುತ್ತಿರುವಾಗ ಅಥವಾ ಯಾವುದೇ ಅಪ್ಲಿಕೇಶನ್ ಚಾಲನೆಯಲ್ಲಿರುವಾಗ ಫೋನ್ ಬಿಸಿಯಾಗುತ್ತದೆ. ನೀವು ಮಾಡದಿರುವ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ನಂತಹ ನಿಮ್ಮ ಸಾಮಾಜಿಕ ಮಾಧ್ಯಮ ಖಾತೆಯಿಂದ ಅಂತಹ ಯಾವುದೇ ಪೋಸ್ಟ್ ಮಾಡಲಾಗುತ್ತಿದ್ದರೆ ನಿಮ್ಮ ಫೋನ್ ಹ್ಯಾಕ್ ಆಗಿರುವ ಅಥವಾ ನಿಮ್ಮ ಸಾಮಾಜಿಕ ಮಾಧ್ಯಮ ಖಾತೆಯನ್ನು ಹ್ಯಾಕ್ ಮಾಡುವ ಸಾಧ್ಯತೆ ಇದೆ. ನಿಮ್ಮ ಫೋನ್ ಇದ್ದಕ್ಕಿದ್ದಂತೆ ತುಂಬ ನಿಧಾನವಾಗಿದ್ದರೆ ನೀವು ಎಚ್ಚರವಾಗಿರಬೇಕು. ಇದು ಕೂಡ ಹ್ಯಾಕ್ ಆಗಿರುವ ಸೂಚನೆ. ನಿಮ್ಮ ಫೋನ್ನ ಅಪ್ಲಿಕೇಶನ್ಗಳು ಪದೇ ಪದೇ ಮುಚ್ಚುತ್ತಿದ್ದರೆ ಅಥವಾ ಕ್ರ್ಯಾಶ್ ಆಗುತ್ತಿದ್ದರೆ ಹ್ಯಾಕ್ ಆಗುವ ಸಾಧ್ಯತೆಯೂ ಇದೆ. ಇದಲ್ಲದೆ ಫೋನಿನ ಸ್ಕ್ರೀನ್ ಲೈಟ್ ತನ್ನಷ್ಟಕ್ಕೆ ಮತ್ತೆ ಮತ್ತೆ ಮಿಟುಕಿಸುತ್ತಿದ್ದರೆ ಹ್ಯಾಕ್ ಆಗುವ ಸಾಧ್ಯತೆಯೂ ಇದೆ. ಇದುವರೆಗೆ ಬಂದಿರದ ಮತ್ತು ಯಾವುದೇ ಆ್ಯಪ್ನಲ್ಲದ ಇಂತಹ ಯಾವುದೇ ನೋಟಿಫಿಕೇಶನ್ ಬರುತ್ತಿದ್ದರೆ ಅಥವಾ ವೈರಸ್ ಅಲರ್ಟ್ನ ನೋಟಿಫಿಕೇಶನ್ ಬರುತ್ತಿದ್ದರೆ ಇಲ್ಲಿ ಹ್ಯಾಕ್ ಆಗುವ ಸಾಧ್ಯತೆ ಇದೆ. ನಿಮ್ಮ ಫೋನ್ನ ಇಂಟರ್ನೆಟ್ ಡೇಟಾ ವೇಗವಾಗಿ ಖಾಲಿಯಾಗುತ್ತಿದ್ದರೆ ಇದರರ್ಥ ಯಾರಾದರೂ ನಿಮ್ಮ ಡೇಟಾವನ್ನು ನಿಮಗೆ ತಿಳಿಯದೇ ಬಳಸುತ್ತಿದ್ದಾರೆ. ಫೋನ್ನಲ್ಲಿ ಮಾಲ್ವೇರ್ ಅಥವಾ ವೈರಸ್ ಸೋಂಕಿತ ಅಪ್ಲಿಕೇಶನ್ಗಳ ಉಪಸ್ಥಿತಿಯಿಂದಾಗಿ ಇದು ಸಂಭವಿಸುತ್ತದೆ.